ನಿಜ ಒಡಲು ಭೂಮಿಯ ಸಂಗ ಒಡವೆ ತಾನೇನಪ್ಪುವುದು, ಕೈ ಹಿಡಿದ ಮಡದಿ ಪರರ ಸಂಗ, ಪ್ರಾಣ ವಾಯುವಿನ ಸಂಗ, ಸಾವಿನ ಸಂಗಡ ವಾರುವಿಲ್ಲ ನಿಕ್ಕಳಂಕ ಮಲ್ಲಿಕಾರ್ಜುನ ಎನ್ನುವಂಥ ಹನ್ನೆರಡನೇ ಶತಮಾನದ ಮೋಳಿಗೆ ಮಾರಯ್ಯನ ಒಂದು ವಚನವನ್ನು ಸ್ಮರಿಸುತ್ತಾ, ಇಂದು ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿ ಪೂರ್ಣವಾಗಿ ಬಹಳ ಅದ್ಧೂರಿಯಾಗಿ ನಡೀಲಿಕ್ಕೆ ಕಾರಣೀಭೂತರು ಯಾರಾದ್ರಿದ್ರೆ ನಮ್ಮ ಶರಣ ವಿಶ್ವವಚನ ಫೌಂಡೇಶನ್ನ ಸಂಸ್ಥಾಪಕರಾಗಿರುವಂತಹ ವಚನ ಕುಮಾರಸ್ವಾಮಿ ಮತ್ತು ರೂಪ ಕುಮಾರಸ್ವಾಮಿ. ಯಾಕೆ ಅವ್ರನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ಬೇಕಪ್ಪ ಅಂತಂದ್ರೆ, ಇವತ್ತು ಯಾವಾಗ ಯಾವ್ದಾದ್ರೂ ಒಂದು ನಾವು ಸಂಘ ಸಂಸ್ಥೆಗಳಿಗೆ ಇವತ್ತು ನಾವು ಏನಾದ್ರೂ ಒಂದು ಮೆಂಬರ್ಶಿಪ್ ಪಡಿಬೇಕಾದ್ರೆ ಒಂದು ರಿಸಿಪ್ಟ್ ಕೊಡುವುದು ಬಹಳ ಒಂದು ದೊಡ್ಡ ಮಾತು. ಆದ್ರೆ ನಮ್ಮ ಸಂಸ್ಥೆಯ ವತಿಯಿಂದ ಸತತ ಮೂರು ವರ್ಷ ಪರ್ಯಂತರವಾಗಿ ವಚನ ಸೌರಭ ಏಳುನೂರ ಎಪ್ಪತ್ತು ಅಮರಗಣಗಳ ಬಗ್ಗೆ ಒಂದು ಬಸವಾದಿ ಶರಣರ ಪುಸ್ತಕ ಆಗಿರ್ಬೋದು, ವಚನ ಡೈರಿ ಆಗಿರ್ಬೋದು, ಇನ್ನು ಅನೇಕ ರೀತಿಯ ಪುಸ್ತಕಗಳನ್ನು ನಮ್ಮ ಒಂದು ಸಂಸ್ಥೆಯಿಂದ ಕೊಡಲಾಗುತ್ತದೆ. ಅವರ ಸೇವೆ ನಿಜವಾಗಲೂ ಕೂಡ ಬಹಳ ಅಪರಿಮಿತವಾಗಿರ್ತಕ್ಕಂಥದ್ದು. ಅವರು ಏನಿವತ್ತು ಗಂಡ ಹೆಂಡತಿಯರು ಇಬ್ಬರು ನಿಂತ್ಕೊಂಡು ಇವತ್ತು ಇವತ್ತು ಸಮಾಜ ಸೇವೆ ತಮ್ಮ ಕಾಯಕದ ಜೊತೆ ಜೊತೆಯಲ್ಲಿ ಇವತ್ತು ಎಲ್ಲ ಕರ್ನಾಟಕದಾದ್ಯಂತವಾಗಿ ಇವತ್ತು ಒಳ್ಳೆ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಆಚರಿಸ್ತಾರ. ಅನೇಕ ಗ್ರಾಮಗಳಿಗೆ ವಚನ ಗ್ರಾಮ ಅಂತಂದು ಘೋಷಣೆ ಮಾಡುವ ಮುಖಾಂತರ ಆ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿ ಮನೆ ಮನೆಗಳು ಕೂಡ ವಚನಗಳನ್ನ ಪುಸ್ತಕ ಹಂಚುವಂತ ಕಾರ್ಯಕ್ರಮ ಆಗಿರ್ಬೋದು, ಒಂದು ಕ್ವಿಜ್ ಕಾರ್ಯಕ್ರಮ ಆಗಿರ್ಬೋದು, ರಸಪ್ರಶ್ನೆ ಕಾರ್ಯಕ್ರಮ, ಅನೇಕ ರೀತಿಯ ಕಾರ್ಯಕ್ರಮಗಳು ನಮ್ಮ ಸಂಸ್ಥೆಯಿಂದ ಬಹಳ ಅದ್ಧೂರಿಯಾಗಿ ನಡೆದುಕೊಂಡು ಬಂದಿದ್ದಾವೆ. ಹಾಗಾಗಿ ವಚನ ಕುಮಾರಸ್ವಾಮಿ ಮತ್ತು ರೂಪ ಕುಮಾರಸ್ವಾಮಿ ಒಂದ್ಸಾರಿ ಜೋರಾದ ಒಂದು ಚಪ್ಪಾಳೆಯನ್ನು ತಟ್ಟುವ ಮುಖಾಂತರ ಅಭಿನಂದನೆ ಅವರಿಗೆ ಗೌರವ ಸಮರ್ಪಣೆಯನ್ನು ಸಲ್ಲಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗಾದ್ರೆ ನಮ್ಮ ಮುಂದಿನ ಒಂದು ಕಾರ್ಯಕ್ರಮದ ಘಟ್ಟ ಅನಿಸಿಕೆಗಳನ್ನು ಆಧರಿಸಿ, ಅಂದ್ರೆ ಈ ನಮ್ಮ ಒಂದು ಸಂಸ್ಥೆಯಲ್ಲಿ ಅನೇಕ ಪದವಿಗಳನ್ನು ಪಡೆದಿರತಕ್ಕಂಥವರು ಹಾಗೂ ವೇದಿಕೆ ಮೇಲೆ ಆಸೀನರ.
ಅರಸುವ ಬಳ್ಳಿ ಕಾಲ ಸುತ್ತಿತ್ತೆಂಬಂತೆ, ಬಯಸುವ ಬಯಕೆ ಕೈ ಸಾರಿದಂತೆ. ಅರಸುವ ಬಳ್ಳಿ ಕಾಲ ಸುತ್ತಿತ್ತೆಂಬಂತೆ, ಬಯಸುವ ಬಯಕೆ ಕೈ ಸಾರಿದಂತೆ. ಬಡವ ನಿಧಾನವ ನೆಡಹಿ ಕಂಡಂತೆ, ಬಡವ ನಿಧಾನವ ನೆಡಹಿ ಕಂಡಂತೆ, ನಾನರಸುತ್ತಲರಸುತ್ತ ಬಂದು, ನಾನರಸುತ್ತಲರಸುತ್ತ ಬಂದು. ಭಾವಕ್ಕಗಮ್ಯವಾದ ಮೂರ್ತಿಯ ಕಂಡೆ ನೋಡ, ಭಾವಕ್ಕಗಮ್ಯವಾದ ಮೂರ್ತಿಯ ಕಂಡೆ ನೋಡ, ಎನ್ನ ಅರಿವಿನ ಹರಿವ ಕಂಡೆ ನೋಡ, ಎನ್ನ ಅರಿವಿನ ಹರಿವ ಕಂಡೆ ನೋಡ.